ಎಲ್ಲರೂ ಕೂಡ ಸೇರಿ ಡಿಸ್ಕಷನ್ ಮಾಡ್ತಾ ಇರ್ಬೇಕಾದ್ರೆ, ಸರ್ ಅಣ್ಣ ಕಿಂದಿರು ಜೋಗಿ, ತಮ್ಮ ಜೋಗಿ ಅಂತಿಟ್ರೆ ಹೆಂಗಿರುತ್ತೆ ಸರ್ ಅಂತ ಅಂದ್ಬಿಟ್ಟು ಆವಾಗ ಮಾತಾಡ್ಕೊಂಡ್ರು. ಏ ಜೋಗಿ ಟೈಟಲ್ ಚೆನ್ನಾಗಿದೆ, ಬಟ್ ಈ ಕತೆಗೆ ಮತ್ತೆ ಅವ್ರಿಗೂ ಈ ಜೋಗಿ ಅನ್ನೋ ಟೈಟ್ಲು ನಮ್ಮ ಬಾಲಾಜಿ ಅವ್ರಿಗೆ ಸೂಟ್ ಆಗಲ್ಲ, ಬೇರೆ ಏನಾದ್ರು ಒಂದು ಮಾಡೋಣ ಅಂತ. ಆವಾಗ ತುಂಟ ಅಂತ ಒಂದಿತ್ತು. ಫಸ್ಟ್ ಸೀನ ಸರ್ ಗಂಟ್ಲು ಒಣಗೋಯ್ತು ನನಗೆ. ಏನೆಲ್ಲ ಪ್ರೇಮ್ ಅವ್ರದ್ದು ಈ ರೇಂಜಿಗೆ ಲುಕ್ ಆಗ್ತಾವ್ರೆ, ನಿನ್ನ ನಂಬ್ಕಣ್ಣಲ್ಲ ಹಂಗೆ ಹಿಂಗೆ ಅನ್ನೋ ಥರ, ಅಂದರೆ ಆ ಲುಕ್ ಹಂಗಿತ್ತು. ಆದರೆ ಸರ್ ನನಗೆ ಅಲ್ಲಿ ದೊಡ್ಡ ಆಲದ ಮರ, ಆದರೆ ವರ್ಧಪ್ಪನವ್ರಿಗೆ ಗೊತ್ತಾಗೋದು ಹುಡುಗ ಭಯ ಬೀಳ್ತಾವನೆ ಅಂತ ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ರೈಟ್ರೆ ಇರಿ, ಟಿಫನ್ ಮಾಡಿದ್ರ ಇಲ್ಲ ತಾನೇ, ಟಿಫನ್ ಮಾಡಿದ್ರು ಕೂಡ ನಾ ತಿಂಡಿ ತರಿಸ್ತೀನಿ, ತಿಂಡಿ ತಿಂದು ಕಾಫಿ ಕುಡಿದು ಆಮೇಲೆ ಕತೆ ಹೇಳಿ ಅಂತ ತನ್ನ ಹತ್ರಕ್ಕೆ ಕರ್ಕೊಂಡ್ರು.
ಹ್ಮ್
ಅಂದರೆ ಸ್ವಲ್ಪ ಅಂದರೆ ಆ ಭಯ ಫಿಯರ್ ಹೋಗ್ಲಿ ಅನ್ನೋ ಒಂದು ಫೀಲ್ಗೆ ನಾವೆಲ್ಲ ಸೇರಿ, ಅಂದರೆ ನಾನು ಆ ಸಿನಿಮಾ ಕಂಪೇರ್ ಮಾಡ್ತಾ ಇದ್ದೀನಿ ಅಂತಲ್ಲ, ಆದರೆ ಅದ್ರ ಲೆವೆಲ್ಲೇ ಬೇರೆ ಇದ್ರ ಲೆವೆಲ್ಲೇ ಬೇರೆ, ಬಟ್ಟು ಆ ಓಮ್ಗಿಂತನೂ ಚೆನ್ನಾಗಿ ಬರಿಬೇಕು, ಚೆನ್ನಾಗಿ ಒಂದು ಸಿನಿಮಾನ ನಾವು ಹಿಟ್ ಕೊಡಬೇಕು ಅಂತ ಅನ್ನೋದು ಮಾತ್ರ ಮನಸ್ಸಲ್ಲಿತ್ತು.
ಹಾ ಕರೆಕ್ಟ್.
ಆದರೆ ಆ ಓಮ್ ಪಿಕ್ಚರು ನನಗೆ ಇವತ್ತಿಗೂ ಕೂಡ ಇನ್ಸ್ಪೈರು. ನಾನು ಸಿನಿಮಾ ರಂಗಕ್ಕೆ ಬರಬೇಕಾದ್ರೂ ಓಮ್ ಕೂಡ, ಓಮ್ ಒಂದಾಗುತ್ತೆ. ಯಾಕೆಂದರೆ ಆ ಸ್ಕ್ರೀನ್ ಪ್ಲೇ, ಆ ಡೈಲಾಗು ಅದನ್ನೆಲ್ಲ ನಾನು ನೋಡಿನೇ, ಅಂದರೆ ಒಂದು ಲೆಕ್ಕದಲ್ಲಿ ಉಪೇಂದ್ರ ಕೂಡ ನನಗೆ ಇನ್ಸ್ಪೈರೇ. ಏನು ಒಂದು ಪ್ರೇಮ ಅವ್ರ ಕೆಲಸ ನೀವು ನೋಡಿರ್ಬೇಕು, ರಾಕ್ಷಸರು ಏನು ಅಂತಂದ್ರೆ ತಾನೇನು ಅನ್ಕೊಂಡಿರ್ತಾನೆ ಅದು ಬರಲೇಬೇಕು ಅಷ್ಟೇ, ಅದಕ್ಕೆ ಬೇರೆ ಕಾಂಪ್ರಮೈಸೇ ಆಗಲ್ಲ.
ಹೌದು. ಜೋಗಿಯ ಅನುಭವವನ್ನ ನೀವು ಹೇಳಲೇಬೇಕು.
ಹ್ಞೂ ಜೋಗಿ ಅನುಭವಗಳು ಸುಮಾರು ಚಾನಲಲ್ಲಿ ಹೇಳಿದ್ದೀನಿ, ಅದು ಕೂಡ ನಮ್ಮ ವೀಕ್ಷಕರಿಗೋಸ್ಕರ ಹೇಳ್ತೀನಿ ಸರ್.
ಹ್ಮ್ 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 ಹ್ಮ್
ಫಸ್ಟು ನಾವು ಎಕ್ಸ್ಕ್ಯೂಸ್ ಮೀ ಇಟ್ಟಾದಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ವು. ನೆಕ್ಸ್ಟು ಶಿವಣ್ಣನಿಗೆ ಅಂತ ಅನ್ಕೊಂಡಿರ್ಲಿಲ್ಲ, ರವಿಚಂದ್ರನ್ ಸರ್ ಬ್ರದರ್ಗೆ ಬಾಲಾಜಿ ಅವ್ರಿಗೆ ಸಿನಿಮಾ ಮಾಡೋಣ ಅಂತ ಅನ್ಕೊಂಡ್ವು. ಆವಾಗ ಅದು ಮಧ್ಯ ಮಧ್ಯದಲ್ಲೇ ಎಕ್ಸ್ಕ್ಯೂಸ್ ಮೀ ಮಧ್ಯ ಮಧ್ಯದಲ್ಲೇ ಮಧ್ಯ ಮಧ್ಯದಲ್ಲೇ ಡಿಸ್ಕಷನ್ ಎಲ್ಲ ನಡೀತಾ ಇತ್ತು, ರವಿಚಂದ್ರನ್ ತಮ್ಮನ್ನು ಮಾಡೋಣ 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 ಅಂತ. ಆವಾಗ ಮಧ್ಯ ಹಾಂ ಬಾಲಾಜಿ ಆವಾಗ ಮಧ್ಯದಲ್ಲಿ ಎಲ್ಲರೂ ಕೂಡ ಸೇರಿ ಡಿಸ್ಕಷನ್ ಮಾಡ್ತಾ ಇರ್ಬೇಕಾದ್ರೆ, ಸರ್ ಅಣ್ಣ ಕಿಂದಿರು ಜೋಗಿ, ತಮ್ಮ ಜೋಗಿ ಅಂತಿಟ್ರೆ ಹೆಂಗಿರುತ್ತೆ ಸರ್ ಅಂತ ಅಂದ್ಬಿಟ್ಟು ಆವಾಗ ಮಾತಾಡ್ಕೊಂಡ್ರು.
ಬಾಲಾಜಿ. ಹ್ಮ್
ಏ ಜೋಗಿ ಟೈಟಲ್ ಚೆನ್ನಾಗಿದೆ, ಬಟ್ಟು ಈ ಕತೆಗೆ ಮತ್ತೆ ಅವ್ರಿಗೂ ಈ ಜೋಗಿ ಅನ್ನೋ ಟೈಟ್ಲು ನಮ್ಮ ಬಾಲಾಜಿ ಅವ್ರಿಗೆ ಸೂಟ್ ಆಗಲ್ಲ, ಬೇರೆ ಏನಾದ್ರು ಒಂದು ಮಾಡೋಣ ಅಂತ. ಆವಾಗ ತುಂಟ ಅಂತ ಒಂದಿಟ್ಟು, ತುಂಟ ಸ್ಕ್ರಿಪ್ಟ್ ರೆಡಿ ಆಯಿತು.
ಹ್ಮ್
ಆಮೇಲೆ ಮಧ್ಯದಲ್ಲಿ ಏನೋ ಪ್ರೊಡ್ಯೂಸರ್ದು ಏನೋ ಪ್ರಾಬ್ಲಮ್ ಆಗಿ ಇದು ಸಿನಿಮಾ ನಿಂತೋಯ್ತು. ಸ್ಕ್ರಿಪ್ಟ್ ವರ್ಕು ಡೈಲಾಗ್ ವರ್ಕ್ ಎಲ್ಲ ಆಗ್ಬಿಟ್ಟಿತ್ತು, ಯಾವಾಗ ನಿಂತೋಯ್ತು. ನಿಂತೋದ ಅಂದರೆ ಈಗ ಕರಿಯಾಯಿಂದ ಹಿಡಿದು ಎಕ್ಸ್ಕ್ಯೂಸ್ ಮೀ ಇದರಲ್ಲೆಲ್ಲ ನಮ್ಮ ರಾಮ್ ಪ್ರಸಾದ್ ಅವರು ಅಶ್ವಿನಿ ಆಡಿ ಅಲ್ವಾ, ಎರಡು ಸಿನಿಮಾದು ಆಡಿಯೋ ಇವರ ಓಡಾಡ್ತಿದ್ದರಿಂದ ಆವಾಗ ಅವ್ರು ಹೇಳಿದ್ರು ಬಂದು, ಯಾರು ರಾಮ್ ಪ್ರಸಾದ್ ಅವರು ಪ್ರೇಮ್ ಅವ್ರ ಹತ್ರ, ಬಾಸ್ ಇದು ಏನೋ ಪ್ರಾಜೆಕ್ಟು ಡ್ರಾಪ್ ಆಯ್ತಂತೆ, ನನಗೊಂದು ಸಿನಿಮಾ ಮಾಡಿಕೊಟ್ಬಿಡಿ, ಬೇಕು ಅಂದರೆ ಶಿವಣ್ಣನ ಜೊತೆ ನಾನು ಮಾತಾಡ್ತೀನಿ ಅಂದಾಗ, ಶಿವಣ್ಣ ಅಂದ ತಕ್ಷಣ ಪಟ್ ಅಂತ ಇವ್ರು ಸ್ಪಾರ್ಕ್ ಆಯಿತು ಯಾರಿಗೆ, ಪ್ರೇಮ್ ಸರ್ಗೆ.
ಹ್ಮ್
ಆವಾಗಿಂದ ಒಂದು ಲೈನ್ ಅನ್ಕೊಂಡಿದ್ರು ಯಾರು, ಪ್ರೇಮ್ ಅವರು.
ನೋಡ್ರಿ ಜೋಗಿ ಅಂತ ಇದೆ ಮಾತಾಡೋಣ ಅಂತ. ಆ ಜೋಗಿ ಟೈಟ್ಲ್ ಸೂಪರ್ ಸೂಪರ್ ಅಂತ ಅಂದ್ಬಿಟ್ಟು ಅವ್ರು ಅಂದರು. ಯಾರು? ರಾಮ್ ಪ್ರಸಾದ್ ಅವರು. ಆಮೇಲೆ ಶಿವ ಸರಿ ಶಿವಣ್ಣನಿಗೆ ಹೋಗ್ಬಿಟ್ಟು ನಾನು ಒಂದು ಲೈನ್ ಹೇಳ್ಬಿಟ್ಟು ಬರ್ತೀನಿ, ಅದು ಓಕೆ ಅಂದರೆ ಅದ್ರ ಬೇಸರ ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ರೇಮ್ ಸರ್ ಹೋದರು. ಶಿವಣ್ಣ ಅವ್ರಿಗೆ ಒಂದೇ ಭೇಟಿಲಿ ಒಂದೇ ಲೈನಲ್ಲಿ ಹೇಳ್ಬಿಟ್ಟು ಕತೆ ಹೇಳ್ಬಿಟ್ಟು ಬಂದರು. ಅವರು ಓಕೆ ಅಂದ್ಬಿಟ್ರು. ಸರಿ ನೀವು ಮುಂದುವರ್ಸಿ ಅಂತಂದ್ರಲ್ಲ. ಆಮೇಲೆ ಬಂದು ಇಡೀ ಟೀಮ್ನ ಕೂರಿಸ್ಕೊಂಡು ಪ್ರೇಮ್ ಅವ್ರ ಕತೆ ಹೇಳಿದ್ರು, ಹಿಂಗೆ ಹಿಂಗಿದೆ. ಆದರೆ ಒಂದು ಸಿಚುವೇಶನ್ ಹೇಳಿದ್ರು. ಅವ್ರದ್ದು ಅವ್ರ ತಾಯಿ ಅವ್ರ ತಂದೆ ಸತ್ತಾಗ ಊರಲ್ಲಿ ಬಳೆ ಹೊಡೆಯೋ ಶಾಸ್ತ್ರ ಅಂತ ಬರುತ್ತೆ. ಆವಾಗ ಪ್ರೇಮ್ ಅವರು ಇಡೀ ಊರ್ ಜನಗಳಿಗೆಲ್ಲ ಎದುರಾಕೊಂಡು ಚೆನ್ನಾಗಿ ಎಲ್ರಿಗೂ ಬೈದು, ನಮ್ಮ ತಾಯಿ ಬಳೆಗಳೇನಾದ್ರು ಮುಟ್ಟಕ್ಕೆ ಬಂದರೆ ಸರಿ ಇರಲ್ಲ ಅನ್ನೋ ಥರ ಜೋರಾಗಿ ಗಲಾಟೆ ಮಾಡಿ ಅಲ್ಲಿ ನಿಲ್ಲಿಸಿ ಬಳೆ ಶಾಸ್ತ್ರ ಮಾಡಿಸ್ಲೇ ಇಲ್ವಂತೆ. ಆವಾಗ ವೈ ವೈ ಹೌದು ಹೌದು ಹೌದು.
ಇದು ಅವರ ವೈಯಕ್ತಿಕ ಜೀವನ. ಹ್ಮ್
ಆಗ ಅವ್ರಿಗೊಂದು ಅನಿಸಿದೆ ಏನು ಅಂತಂದರೆ, ನಮ್ಮ ಅವ್ವನ ಕೈಲಿ ಒಡೆದೋಗೋ ಬಳೆಗಳಿದ್ರೆ ತಾನೇ ಈ ಥರ ಎಲ್ಲ ಒಡೆದಾಕೋದು, ನಾ ಚಿನ್ನದ ಬಳೆನೇ ಮಾಡಿಸ್ಕೊಟ್ರೆ ಹೆಂಗಿರುತ್ತೆ ಅಂತ ಅವರು ಒಂದು ಲೆಕ್ಕದಲ್ಲಿ ಸಿನಿಮಾ ರಂಗಕ್ಕೆ ಬಂದಿದ್ದಂತೆ. ಇದನ್ನ ಈ ಸಿಚುಯೇಷನ್ ಇಟ್ಕೊಂಡೆ ಆಮೇಲೆ ಕತೆ ಒಂದೊಂದಾಗ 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 ನಡೀತಾ ಹೋಗಿದ್ದು. ಬಂದು ಎಲ್ಲ ಹೇಳಿದ್ರು. ಪ್ರೇಮ್ ಅವ್ರು ಏನು ಹೇಳಿದ್ರು ಅಂತಂದರೆ, ಈಗ ಜೋಗಿ ಅಂತ ಟೈಟ್ಲ್ ಇಟ್ಮೇಲೆ ನಮ್ಮ ಮಹಾದೇಶನ ಬೆಟ್ಟದ ಹನೂರು ಮತ್ತು ಸಿಂಗನಲ್ಲೂರು ಈ ಕಡೆಯಿಂದ ಬರ್ತಕ್ಕಂಥ ಪ್ರಾಂತ್ಯದಿಂದ ಬರ್ತಕ್ಕಂಥ ಹುಡುಗ ತನ್ನ ತಾಯಿಗೋಸ್ಕರ ಬಳೆ ಮಾಡ್ಸೋಕ್ಕೆ ಅಂತ ಬೆಂಗಳೂರಿಗೆ ಬರ್ತಾನೆ, ಕೆಲಸ ಮಾಡಿ ಏನೋ ಒಂದು ಮಾಡಬೇಕು ಅಂತ. ಅಚಾನಕ್ಕಾಗಿ ಅದು ರೌಡಿಸಮಲ್ಲಿ ತಗ್ಲಾಕೊಂಡ್ಬಿಡ್ತಾನೆ. ಸರಿ, ಇವನು ಹೋದವನು ಬೆಂಗಳೂರಿಗೆ ಹೋದವನು ಬರಲೇ ಇಲ್ವಲ್ಲ ಅಂತ ತಾಯಿನೂ ಹುಡ್ಕೊಂಡ್ಬರ್ತಾಳೆ. ಈ ಕಡೆ ಇವನು ತಾಯಿಗೋಸ್ಕರ ಊರಿಗೆ ಹೋಗ್ಬೇಕಾಯ್ದವನು ವಾಪಸ್ ಇಲ್ಲೇ ರೌಡಿಸಮಲ್ಲಿ ತಗ್ಲಾಕೊಂಡ್ಬಿಟ್ಟಾನೆ. ಆಮೇಲೆ ತಾಯಿ ಊರಿಗೆ ಬರೋದು ಬೆಂಗಳೂರಿಗೆ ಬಂದಿರೋದು ವಿಷಯ ಗೊತ್ತಾಗುತ್ತೆ. ಕೊನೆಗೆ ಅವಳನ್ನ ತಾ ಹುಡುಕಿ ಹುಡುಕಿ ಹುಡ್ಕಿ ಹುಡ್ಕೋದ್ರಲ್ಲೇ ಅಮ್ಮ ಸತ್ತೋಗ್ತಾಳೆ. ಅಮ್ಮ ಸತ್ತೋಗಾಗ ಇವ್ರಿಗೆ ಗೊತ್ತಾಗೋದೇ ಇಲ್ಲ, ಆ ಹೆಣನ ತಗೊಂಡು ಹೋಗಿ ಹೂಳ್ತಾರೆ. ಆಮೇಲೆ ಕೊನೆಗೂ ಕೂಡ ಮುಖನ ನೋಡಲ್ಲ ಅಂತ ಅಂದ್ಬಿಟ್ಟು ಇಷ್ಟು ಮಾತ್ರ ಕತೆ ಹೇಳಿದ್ರು. ಸೂಪರ್ ಆಗಿದೆ ಅಂತ ಎಲ್ಲರೂ ಎಲ್ಲ ಓಕೆ ಮಾಡಿ ಅಲ್ಲಿಂದ ಒನ್ ಲೈನ್ ಆರ್ಡರ್ ಶುರು ಮಾಡಿದ್ರು. ಪ್ರತಿಯೊಬ್ಬರು ಲಾಸ್ಟ್ ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಹಿಡಿದು ಅವನೇನು ಹೇಳ್ತಾನೆ ಎಲ್ಲನೂ ತಗೊಂಡು ಟೀಮ್ ಡಿಸ್ಕಷನ್ ಸರ್ ಪಕ್ಕ. ಆ ಸಿನಿಮಾಗೆ ಹೆಂಗೆ ಕೂಡ್ ಬಂತು ಅಂತಂದರೆ ಪ್ರತಿಯೊಂದು ಓಂಕಾರ ಆಗ್ತಾರಿಂದ ಶುರು ಎಲ್ಲ ಪ್ರತಿಯೊಂದು ಟಕ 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 ಅಂತ ಸ್ಕ್ರೀನ್ ಪ್ಲೇ ಆಗಲಿ ಡೈಲಾಗ್ ಆಗಲಿ ತುಂಬ ತುಂಬ ವರ್ಕೌಟ್ ಆಗುತ್ತೆ ಸರ್. ಪಟ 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 ಅಂತ ಎಲ್ಲ ಮುಗಿದೋಯ್ತು. ಸ್ಕ್ರಿಪ್ಟ್ ವರ್ಕ್ ಎಲ್ಲ ಮುಗೀತು. ನೆಕ್ಸ್ಟು ಇನ್ನೇನಿದ್ರು ಆಗ ಕಥೆನ ಓಕೆ ಮಾಡ್ತಾ ಇದ್ದದ್ದು ಪಾರ್ವತಮ್ಮ ಅವರು, ಪಾರ್ವತಮ್ಮ ಅವ್ರು ಬಿಟ್ಟರೆ ವರದಪ್ಪಣ್ಣವರು, ವರದಪ್ಪಣ್ಣವ್ರು ಬಿಟ್ಟರೆ ರಾಜ್ಕುಮಾರ್ ಅಂತ ಅಣ್ಣವರು ಅಂತ ಇತ್ತಲ್ಲ ವಿಷಯ. ಎಲ್ಲ ಕತೆ ಎಲ್ಲ ರೆಡಿ ಆಯಿತು. ಈಗ ಶಿವಣ್ಣ ಏನು ಮಾಡಿದ್ರು, ಶಿವಣ್ಣ ಶಿವಣ್ಣನಿಗೆ ಓಕೆ, ಬಟ್ಟು ಅವರು ವರದಪ್ಪಣ್ಣವ್ರಿಗೆ ಇಲ್ಲ ರಾಜ್ಕುಮಾರ್ ಅವ್ರಿಗೆ ಕತೆ ಹೇಳಬೇಕು ಅಂತ ಬಂದು ಇಲ್ಲಿ ಹೇಳಿದಾಗ ಸರಿ, ಇವರ ಪ್ರೇಮ್ ಅವ್ರಿಗೊಂದು ಖುಷಿ ಖುಷಿ ವಿಷಯ ಏನು ಗೊತ್ತಾ ಸರ್, ಪ್ರೇಮ್ ಪ್ರೇಮ್ ಸರ್ ಜೊತೆಲಿ ಅವರು ತನ್ನ ಸುತ್ತಮುತ್ತ ಇರ್ತಕ್ಕಂಥವರೆಲ್ಲ ಬೆಳೀಲಿ ಅನ್ನೋದೊಂದು ಆಸೆ ಅವ್ರಿಗೆ.
ಹೌದಪ್ಪ, ಪ್ರೇಮಗ ಆ ಒಂದು ಹೃದಯವಂತಿಕೆ ಇದೆ.
ಹಾಂ ಹಾಂ ಅವರು ಏನು, ಹೌದು ಹೌದು.
ಹ್ಮ್
ಅವ್ರೇನು ಮಾಡಿದ್ರು, ಸರಿ ಈಗ ಕತೆ ಯಾರ ಕೈಲಿ ಹೇಳ್ತಾನ ಅಂದರು. ಆ ಡೈಲಾಗ್ ಬರ್ದವನ್ನೆಲ್ಲ ಸಾಯಿ ಕೈಲೇ ಹೇಳ್ತೀನಿ ಅಂತಂದ್ರು. ಸರಿ ಸಾಯಿ ಹೇಳ್ತೀರೇನ್ರಿ? ಹ್ಞೂ ಸರ್. ಆವಾಗೆಲ್ಲ ಏನು ಫೋರ್ಸ್ ಅಲ್ವಾ? ಸರಿ ಸರ್ ಹೇಳ್ತೀನಿ. ಅಂದರೆ ವಿಷಯ ಗೊತ್ತಿತ್ತು ನನಗೆ, ವರದಪ್ಪಣ್ಣವ್ರದ್ದು ಮತ್ತು ರಾಜ್ಕುಮಾರ್ ಅವ್ರದ್ದು ಪಾರ್ವತಮ್ಮ ಅವ್ರದ್ದು ಕತೆ ಫೈನಲ್ ಆದರೂ ಕೂಡ ಎಲ್ಲೆಲ್ಲಿ ಏನೇನಾಗುತ್ತೆ ಅಂತ ಅನ್ನೋದೆಲ್ಲ ಅವ್ರು ಮಾ ಅವರೇ ಡಿ ಫೈನಲ್ ಫೈನಲ್ ಡಿಸಿಷನ್ ಅವ್ರದ್ದೇ ಅಂತಲ್ಲ ವರದಪ್ಪಣ್ಣವ್ರದ್ದು. ಸರಿ ಇದೆಲ್ಲ ವಿಷಯ ಎಲ್ಲ ಕೇಳಿದ್ನಲ್ಲ, ಆದರೆ ಗಾಂಧಿನಗರದಲ್ಲಿ ಅಷ್ಟರಲ್ಲಿ ಏನಾಗಿದೆ ಅಂತಂದರೆ ಕರಿಯ ಏನೋ ಒಂದು ಅಳುಕು ಪುಳುಕು ಯಾವುದೋ ಒಂದು ಇದ್ರ ಮೇಲೆ ಹೋಗ್ಬಿಡ್ತು, ಎಕ್ಸ್ಕ್ಯೂಸ್ ಮೀ ಏನೋ ಪುಳುಕು ಅದು ಅದು ಕೂಡ ಏನೋ ಒಂದು ಹೋಗ್ಬಿಡ್ತು. ಆದರೆ ಈಗ ಹೋಗ್ಬಿಟ್ಟು ಜೋಗಿ ಕತೆನ ಹೋಗ್ಬಿಟ್ಟು ಬರ್ಲಿ ಆಮೇಲೆ ದೇವ್ರಿಗೆ ಅನ್ನೋ ಥರ ಒಂದು ಮಾತುಗಳು ಇತ್ತಂತೆ, ನನಗೆ ಗೊತ್ತಿಲ್ಲ.
ಹಾ, ದೊಡ್ಡ ಮನೇಲಿ, ದೊಡ್ಡ ದೊಡ್ಡ ಮನೇಲಿ.
ಹ್ಞೂ, ದೊಡ್ಡ ಮನೆಗೆ ಕರೆಕ್ಟ್.
ಹ್ಮ್.
ಸರಿ ಆವತ್ತು ಸರಿ ರಾಜ್ಕುಮಾರ್ ಅವ್ರಿಗೆ ಮತ್ತು ವರದಪ್ಪಣ್ಣವ್ರಿಗೆ ಕತೆ ಹೇಳಲೇಬೇಕು ಅಂತಂತಂದ್ಬಿಟ್ಟು ಎಲ್ಲ ರೆಡಿ ಆದ್ವು. ಆವತ್ತು ನಾನು ಹೋಗಿದ ದಿವಸ ಕರೆಕ್ಟಾಗಿ ಅಣ್ಣವ್ರಿಗೆ ಹುಷಾರಿರ್ಲಿಲ್ಲ. ಸರಿ ವರದಪ್ಪಣ್ಣವ್ರೆ ಕುಂತ್ಕೊಂಡು ಕತೆ ಕೇಳಕ್ಕೆ ಶುರು ಮಾಡಿದ್ರು. ಆದರೆ ವರದಪ್ಪಣ್ಣವ್ರ ವಿಷಯ ಎಲ್ಲ ಕೇಳ್ಕೊಂಡು ಬಿಟ್ಟಿದ್ನಲ್ಲ ಒಂದಷ್ಟು, ಅಂತ ದೊಡ್ಡ ಆಲದ ಮರದ ಮುಂದೆ ನಾನು ಕುಂಡ್ರಸವ್ರೆ, ಏನಪ್ಪ ಮಾಡೋದು, ಭಯ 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 ಬೇರೆ ಒಂದು.
ಕತೆ ನೀವ್ ಹೇಳ್ಬೇಕು.
ಆ ಕತೆ ಹೇಳ್ಬೇಕು ಅಂದರೆ ಕತೆ ಅವರೇ ಹೇಳ್ಬೋದಿತ್ತು ಪ್ರೇಮ್ ಅವರು, ಆದರೆ ಯಾಕೆ ಹೇಳಲಿಲ್ಲ ಅಂದರೆ ನಮ್ಮ ಹುಡುಗರು ಬೆಳೀಲಿ ಅನ್ನೋದು ಒಂದು ಆಸೆ ಅಂತ ಅಷ್ಟೇ.
ಬೆಳೆಲಿ.
ಸರಿ ಹೋದೆ, ಎಲ್ಲ ಕುಂತ್ಕೊಂಡೆ. ಈ ಕಡೆ ನನ್ನ ಜೊತೆಲಿ ನಮ್ಮ ಗುಬ್ಬಿ ಅಂತ ಒಂದು ಸಿನಿಮಾ ಮಾಡಿದ್ರು ಡೈರೆಕ್ಟ್ರು ವಿಜಯ್ ಅಂತಂತ, ಅವರು ಆ ಸಿನಿಮಾಗೆ ಕೋ ಡೈರೆಕ್ಟ್ರು, ಅವರು ಕೂಡ ನನ್ನ ಜೊತೆ ಪಕ್ಕದಲ್ಲಿ ಕುಂತ್ಕೊಂಡ್ರು. ಹೋದೆ ಫಸ್ಟು ಹಿಂಗೆ ವರದಪ್ಪಣ್ಣವ್ರು ಹಿಂಗೆ ಕುಂತರು, ಅಲ್ಲಿ ರಾಮ್ ಪ್ರಸಾದ್ ಶಿವಣ್ಣವರು ಮತ್ತು ಪ್ರೇಮ್ ಅವ್ರು ಕುಂತಿದ್ರು, ನನ್ನ ಪಕ್ಕ ಗುಬ್ಬಿ ವಿಜಯ್ ಕುಂತಿದ್ದ ಕುಂತಿದ್ರು. ವರದಪ್ಪಣ್ಣವರು ನೋಡಿದ್ರು, ಶುರು ಮಾಡಿ ಅಂತಂದ್ರು. ಫಸ್ಟ್ ಸೀನ ಸಹ ಗಂಟ್ಲು ಒಣಗೋಯ್ತು ನನಗೆ. ಏನೆಲ್ಲ ಪ್ರೇಮ್ ಅವ್ರದ್ದು ಈ ರೇಂಜಿಗೆ ಲುಕ್ ಆಗ್ತಾವ್ರೆ, ನಿನ್ನ ನಂಬ್ಕಣ್ಣಲ್ಲ ಹಂಗೆ ಹಿಂಗೆ ಅನ್ನೋ ಥರ, ಅಂದರೆ ಆ ಲುಕ್ ಹಂಗಿತ್ತು. ಆದರೆ ಸರ್ ನನಗೆ ಅಲ್ಲಿ ದೊಡ್ಡ ಆಲದ ಮರ, ಆದರೆ ವರದಪ್ಪಣ್ಣವ್ರಿಗೆ ಗೊತ್ತಾಗೋದು ಹುಡುಗ ಭಯ ಬೀಳ್ತಾವನೆ ಅಂತಂದ್ಬಿಟ್ಟು ಅವ್ರೇನು ಮಾಡಿದ್ರು, ರೈಟ್ರೆ ಇರಿ ಟಿಫನ್ ಮಾಡಿದ್ರ ಇಲ್ಲ ತಾನೇ, ಟಿಫನ್ ಮಾಡಿದ್ರು ಕೂಡ ನಾ ತಿಂಡಿ ತರಿಸ್ತೀನಿ, ತಿಂಡಿ ತಿಂದು ಕಾಫಿ ಕುಡಿದು ಆಮೇಲೆ ಕತೆ ಹೇಳಿ ಅಂತ ತನ್ನ ಹತ್ರಕ್ಕೆ ಕರ್ಕೊಂಡ್ರು.
ಹ್ಮ್.
ಅಂದರೆ ಸ್ವಲ್ಪ ಅಂದರೆ ಆ ಭಯ ಫಿಯರ್ ಹೋಗ್ಲಿ ಅನ್ನೋ ಒಂದು ಫೀಲ್ಗೆ ಇದು ಮಾಡಿದ್ರು.
ಹಾ, ಕರೆಕ್ಟ್, ಗೊತ್ತಾಯ್ತು.
ಸರಿ ಬಂದರು, ಕಟ್ಲೇಟು ಅದು ಇದೆಲ್ಲ ತರಿಸಿ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಆರಾಮ ರೈಟ್ರೆ ಈಗ ಶುರು ಮಾಡಿ ಅಂತಂದ್ರು. ಸರ್ ಅಲ್ಲಿಂದ ಮೋ ಮೀಟ್ರ್ ಓಡ್ತು ಸರ್, ಮೋಟ್ರು ಓಡ್ತು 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 ಕೋಡೆಗೆ ಎಲ್ಲ ಮಧ್ಯ ಮಧ್ಯದಲ್ಲಿ ನನಗೆ ಇವರು ಗುಬ್ಬಿ ಡೈರೆಕ್ಟ್ರು ಕೂಡ ಸಪೋರ್ಟ್ ಮಾಡ್ತಿದ್ರು.
ಹಾ.
ಮಧ್ಯ ಮಧ್ಯದಲ್ಲಿ ಏನಾದ್ರು ಬಿಟ್ಟು ಹೋದಾಗ ಅವರು ನನಗೆ ಹೆಲ್ಪ್ ಮಾಡ್ತಿದ್ರು.
ಹ್ಮ್.
ಅದೆಲ್ಲ ಆದಮೇಲೆ ಕತೆ ಎಲ್ಲ ಹೇಳಿ ನಿಲ್ಸಿದ್ವು. ಒಂದು ಅವ್ರು ಸುಮ್ಮನೆ ಕುಂತ್ಬಿಟ್ರು. ಅಲ್ಲಿ ಎಲ್ಲ ಹೆಂಗೆ ಥಿಯೇಟ್ರಲ್ಲಿ ಕಾಯ್ತಾ ಇರಲ್ಲ, ಈ ಕ್ರಿಕೆಟ್ ಮ್ಯಾಚಲ್ಲಿ ಫೈನಲ್ ಏನಾಗುತ್ತೆ ಅಂತ ಕಾಯ್ತಾ ಇರಲ್ವ, ಹಂಗೆ ಎಲ್ಲರೂ ಪ್ರತಿ ಕಾಯ್ತಾ ಇದ್ವಿ ನಾವು. ಅವರು ಯೋಚನೆ ಮಾಡಿದ್ರು ಮಾಡಿದ್ರು ಒಂದು ಮೂರು ನಿಮಿಷ ಟೈಮ್ ತಗೊಂಡ್ರು. ನಮಗೆಲ್ಲ ಏನು ಅಂತಂದರೆ ಕತೆ ಒಪ್ಪಲ್ಲ ಇದು, ಬೇರೆ ಕತೆ ಮಾಡಿ ಅಂತ ಹೇಳ್ತಾರೆ ಏನೋ ಅನ್ನೋ ಭಯ ನಮಗೆ.
ಒಂದು ಯೋಚನೆ ಮಾಡಿ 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 ಆಮೇಲೆ ಹೇಳಿದ್ರು ಮಾಡ್ಬೋದು ಅಂತಂದ್ರು. ಆವಾಗ ದೊಡ್ಡ ನಿಟ್ಟುಸ್ರು ಎಲ್ಲರೂ. ಶಿವಣ್ಣ ಶಿವಣ್ಣ ಕೂಡ ಅಂಥದ್ದು ಏನು ತಲೆ ಕೆಡಿಸ್ಕೊಂಡಿಲ್ಲ, ಇದು ಒಪ್ಪೇ ಒಪ್ಕೊಂತಾರೆ ಅಂತ ಅವ್ರಿಗೂ ಐಡಿಯಾ ಇತ್ತು. ಆದರೆ ಪ್ರೇಮ್ ಅವ್ರಿಗೆ ರಾಮ್ ಪ್ರಸಾದ್ ಅವರೇ ನಮಗೆಲ್ಲ ಟೆನ್ಷನ್ ಇದ್ದೇ ಇತ್ತು, ಆ ಟೆನ್ಷನ್ ಕಳೀತು. ಆಮೇಲೆ ಒಂದು ಕತೆ ಎಲ್ಲ ಕೇಳಿದ್ಮೇಲೆ ಆಮೇಲೆ ಒಂದು ಬದಲಾವಣೆ ಹೇಳಿದ್ರು, ತುಂಬ ಚೆನ್ನಾಗಿತ್ತು. ನೋಡಿ, ನೀವೆಲ್ಲ ಏನು ಮಾಡ್ತೀರಿ ಅಂತಂದರೆ, ಒಬ್ಬ ಮಹದೇಶನ ಬೆಟ್ಟದ ಪ್ರಾಂತ್ಯದಿಂದ ಬಂದಿರತಕ್ಕಂಥ ಹುಡುಗ ಸಿಟಿಗೆ ಬಂದ್ಬಿಡ್ತಾನೆ. ಆ ಸಿಟಿ ಬಂದ ತಕ್ಷಣ ಏನು ಮಾಡ್ಬಿಡ್ತೀರಿ ನೀವು, ಟೋಟಲ್ ಸಿಟಿ ವಾತಾವರಣಕ್ಕೆ ಅವನ್ನ ಒಗ್ಗೂಡಿಸ್ಬಿಡ್ತೀರಿ. ಅದು ತಪ್ಪು. ಬಟ್ಟೆಗಳ ಬದಲಾದ್ರೂ ಕೂಡ ಭಾವನೆಗಳ ಬದಲಾಗಬಾರ್ದು. ಅದಕ್ಕೆ ಅವನು ಎಷ್ಟೇ ದೊಡ್ಡ ರೋಡ್ ಆದರೂ ಕೂಡ ಅವನು ಸ್ಲಾಂಗ್ನ ಅವನೇ ಯೂಸ್ ಮಾಡಬೇಕು, ಅದನ್ನೇ ಭಾಷೆ ಮಾತಾಡ್ತಿರ್ಬೇಕು. ಅಂದರೆ because ಏನು ಅಂತಂದ್ರೆ, ಅಣ್ಣವರು ಕೂಡ ಮನೇಲಿ ಇವತ್ತಿಗೂ ಆವತ್ತಿಗೂ ಕೂಡ ಅದೇ ಭಾಷೆ ಮಾತಾಡ್ತಿದ್ರಂತಲ್ಲ, ಬಯ್ಯ ಕುಣ್ಕಯ್ಯ ಊಟ ಮಾಡಯ್ಯ ಈ ಥರದಲ್ಲೇ ಉಣ್ಕಳೆಯ ಅಂತ ಅನ್ನೋದ್ರಲ್ಲೇ ಹೇಳ್ತಿದ್ರಂತಲ್ಲ, ಅದನ್ನ ಹೇಳಿದ್ರು.
ಹೌದು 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 ಹೌದು
ಅದು ತುಂಬ ಖುಷಿ ಆಯಿತು. ಅಷ್ಟರಲ್ಲಿ ಏನಾಗಿತ್ತು, ನಾನು ಎರಡು ವರ್ಷನೂ ಬರೆದಿಟ್ಟಿದ್ದೆ ಶಿವಣ್ಣನಿಗೆ ಚಾಮರಾಜನಗರ ಸ್ಲಾಂಗು ಮತ್ತು ಮಾಮೂಲಿ ಜನರಲ್ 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 ಕನ್ನಡನೂ ಬರೆದಿಟ್ಟಿದ್ದೆ. ಆವಾಗ ಏನು ಮಾಡೋದು, ಜನರಲ್ ಕನ್ನಡದಲ್ಲೆಲ್ಲ ಸೈಡ್ಗೆ ಇಟ್ಟು ಜನರಲ್ ಕನ್ನಡ ಯಾರು ಕೊಟ್ಟರು ಅಂತಂದರೆ ಇಲ್ಲಿರ್ತಕ್ಕಂಥ ಬೆಂಗಳೂರಿಗೆ ಬಂದಮೇಲೆ ಯಾರು ಬರ್ತಾರೆ ಅವ್ರಿಗೆ, ಇನ್ನು ಅವ್ರ ಫ್ಯಾಮಿಲಿಗೆ ಮಾತ್ರ ಚಾಮರಾಜನಗರದ ಭಾಷೆ, ಅಂದರೆ ಅರುಂಧತಿ ಮೇಡಮು, ರಮೇಶ್ ಭಟ್ಟು, ಶಿವಣ್ಣನಿಗೆ, ಮತ್ತು ಆ ಕಳ್ಳನಿಗೆ, ಆ ಕಳ್ಳನ ಕ್ಯಾರೆಕ್ಟರ್ ಮಾಡಿದ್ದ ಯೋಗಿ.
ಕರೆಕ್ಟು.
ಅಲ್ಲಿಂದ ಆಮೇಲೆ ನನಗೆ ಖುಷಿಯಾಗಿದ್ದು ಏನು ಅಂತಂದರೆ, ಈಗ ಏಕ್ದಮ್ಮು ಈ ಥರ ಈ ಭಾಷೆ ಬಳಸ್ತಾ ಇದೀವಲ್ಲ, ಆದರೆ ನನಗೊಂದು ಇದಿತ್ತು, ಏನು ಭಯ ಅಲ್ಲ, ಖುಷಿ ಇತ್ತು. ಮೇಯರ್ ಮುತ್ತಣ್ಣದಲ್ಲಿ ಅಣ್ಣಾರ್ ಭಯಲ್ಲಾದ ಆ ಭಾಷೆ ನಾನು ಕೇಳಿದ್ದು ಈಗ ಈ ಪಿಕ್ಚರ್ಲಿ ಮಾಡಿಸಿದ್ರೆ ವರ್ಕೌಟ್ ಆಗುತ್ತೆ ಅನ್ನೋದು ಮತ್ತೆ ನನ್ನ ಮನಸ್ಸಲ್ಲೂ ಇತ್ತು. ವರದಪ್ಪಣ್ಣವರು ಅದೇ ಹೇಳಿದ್ರು, ಪ್ರೇಮ್ ಅವರು ಅದಕ್ಕೆ ಸಪೋರ್ಟ್ ಕೊಟ್ಟರು ನೀಟಾಗಿ. ಅಲ್ಲಿಂದ ಆಮೇಲೆ ನಂದು ಕಲರ್ಸ್ ಪಿಕ್ಚರ್ಲೆ ನನ್ನ ಮಳವಳ್ಳಿಯ ಲೋಕಲ್ ಸ್ಲಾಂಗ್ ಅಂತಿದೆ. ಹೆಂಗೆ ಅಂದ್ರೆ ಹೆಂಗೆ ಅಂತಂದ್ರೆ, ಅದು ಮಂಡ್ಯ ಕಡೆ ಎಲ್ಲ ಇದಾಕ್ಲಾ ಬಲ ಅಂತಂತಾರಲ್ಲ, ನಮ್ಮ ಮಂಡ್ಯದಲ್ಲಿ ಮಳವಳ್ಳಿಲಿ ಮಾತ್ರ ಲೋಕಲಲ್ಲಿ ಇದಾಕಿದ ಬಜಾ ಬಜಾ ಬಡೆಯನ್ನೇ ಈ ಥರ ಎಲ್ಲ ಕರೀತಾರೆ, ಜಾ ಜಾ ಸೇರಿಸ್ಕೊಂತಾರೆ.
ಹೌದು. ಹ್ಮ್
ಅದ ಇಲ್ಲಿ ಕೊಳ್ಳೆ ಇದು ಚಾಮರಾಜನಗರದ ಭಾಷೆ ಇದಾ ಕೂಡ ಕುಸೆ ಇದಾ ಕೂಡ ಉಂಡೆಯ ಈ ಥರದ್ದೆಲ್ಲ ಮಾತಾಡ್ತಾರಲ್ಲ, ಅದು ನನಗೆ ಆ ಭಾಷೆ ಪ್ಲಸ್ ಆಗಬೇಕು ಅಂತಂದ್ರೆ ನಮ್ಮ ತಾಯಿ ಊರು ಬಂದು ಕೊಳ್ಳೇಗಾಲ, ನಮ್ಮ ತಂದೆ ಊರು ಬಂದು ಮಳವಳ್ಳಿ.
ಹ್ಮ್
ನಾವು ರಜಕ್ಕೆಲ್ಲ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದಾಗ ಆದ್ರೂ ಕೂಡ ನನಗೆ ಏನು ಗೊತ್ತಾ, ಅದು ಅಲ್ಲಿ ಕೊಳ್ಳೇಗಾಲಕ್ಕೆ ಹೋಗ್ಬಿಟ್ರೆ ಸರ್ ನಿಮ್ಗೆ ಇವತ್ತಿಗೂ ಅದು ತಮಿಳುನಾಡಿನ ಆ ಸ್ಮೆಲ್ಲೇ ಬರುತ್ತೆ, ವಾಸನೆ ಅಂದರೆ ಆ ಆಕ್ಟಿವಿಟೀಸ್ಗಳೇ ಇರುತ್ತೆ ಇವತ್ತಿಗೂ ಕೂಡ.
ಗೊತ್ತಾಯ್ತು.
ಯಾಕಂದ್ರೆ ಬಾರ್ಡ್ರ್ ಹತ್ರ ಅಲ್ವಾ, ಅದೆಲ್ಲ ಆ ಥರ ಸ್ವಲ್ಪ ತಮಿಳು ಮಿಕ್ಸ್ ತಮಿಳು ಮಿಕ್ಸಿತ ಕನ್ನಡ ಬರುತ್ತೆ, ಅದು ಹಂಡ್ರೆಡ್ ಪರ್ಸೆಂಟು. ಅದನ್ನೆಲ್ಲ ನೋಡಿ ಆಮೇಲೆ ಏನು ಅಂತಂದರೆ, ನಾನು ಶೂಟಿಂಗ್ ಸ್ಪಾಟ್ಲಿ ಶಿವಣ್ಣ ಅವ್ರಿಗೆ ಹೇಳ್ತಾ ಇದ್ದೆ, ಅಣ್ಣ ಇದೆಲ್ಲ ಏಯ್ ನಾವು ರಜಕ್ಕೆಲ್ಲ ನಾವು ನಮ್ಮ ಅಜ್ಜಿ ಊರು ಸಿಂಗನೂರಿಗೆ ಹೋಗ್ತಾ ಇದ್ವು, ಗಾಜನೂರಿಗೆಲ್ಲ ಹೋಗ್ತಾ ಇದ್ವು, ಗುಡ್ಡ ನಮ್ಗಿದೆಲ್ಲ ಏನು ಅಂತ ಅಂದ್ಬಿಟ್ಟು ಅವ್ರಂಗಂದ್ರಲ್ಲ ಖುಷಿ ನನಗೆ. ಆದರೆ ಅರುಂಧತಿ ಮೇಡಮ್ ಮಾತ್ರ ಪ್ರತಿ ಒಂದು ಡೈಲಾಗ್ನು ಕೂಡ ಡೈಲಾಗ್ನು ಕೂಡ ಹೇಳಿ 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 ಅಂತ ಇಪ್ಪತ್ತು ಸತಿ ಹೇಳಿ ಕೇಳಿ ನಾನು ಗಟ್ಟಿ ಮಾಡಿ ಅದನ್ನು ಹಂಗಂಗೆ ಹೇಳೋದು. ಅವರು ಅದೊಂದು ಮಾತ್ರ ಒಂದು ಡೈಲಾಗ್ ಮಾತ್ರ ತುಂಬ ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಏನು ಅಂತಂದರೆ, ಈಗ ಜನಿಫರ್ ಹತ್ರಕ್ಕೆ ಇವ್ರು ಕಾಲೇಜ್ ಹತ್ರಕ್ಕೆ ಬರ್ತಾರೆ ಅಮ್ಮ, ನಿನ್ನ ಹಿಂದಿನ ಗುಂಟನೇ ಓಡ್ ಬಂದೆ ಕಣವ, ಆದರೆ ನೀವು ಬಂದ್ಬಿಟ್ಟೆ. ಆ ಹಿಂದಿನ ಗುಂಟ ಅವ್ರಿಗೆ ಹೇಳಕ್ಕೆ ಬರ್ತಾ ಇಲ್ಲ, ಆದರೆ ಎರಡು ಮೂರು ಸಾರಿ ಹೇಳಿ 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 ಅಂತಂದು ಹಿಂದಿನ ಗುಂಟ ಹಿಂದಿನ ಗುಂಟ ಓಡ್ ಬಂದೆ ಕಣವ, ನೀವು ಬಂದ್ಬಿಟ್ಟೆ. ಇದನ್ನು ಅದನ್ನು ಅವ್ರು ತುಂಬ ಖುಷಿ ಪಡ್ತಿದ್ರು. ಆ ಸರಿ ಹೇಳಿದ್ರು ಕೂಡ ಅವರು ಮೈಂಡ್ಗೆ ಹಾಕೊಂಡು ಮಾಡಲೇಬೇಕು ಅಂತ. ಆಮೇಲೆ ಅವ್ರದ್ದು ಡೆಡಿಕೇಶನ್ ಹೆಂಗಿತ್ತು ಅಂತಂದರೆ, ಅವರು ಇದಕ್ಕೆಲ್ಲ ಅಂದರೆ ಫಸ್ಟ್ ಫಸ್ಟ್ ಶಾಟ್ ಬಂದಾಗಲೇ ಮೊದಲೇ ನಾನು ಹಳ್ಳಿಯವರಲ್ವ, ನನಗೆ ಈ ನೈಲ್ ಕಲರ್ಸ್ ಇದೆಲ್ಲ ಇರಬಾರ್ದು, ಆಮೇಲೆ ಕೊಳೆ ಸೇರ್ಕೊಂಡಿರ್ಬೇಕು ಅದರಲ್ಲೆಲ್ಲ, ಅಂದರೆ ಶುದ್ಧವಾಗಿರಲ್ಲ ಅಂತ ಅನ್ನೋದನ್ನ ಅವರೇ ಏನು ಮಾಡಿದ್ರು, ಆ ಊರುಗಳ ಮಧ್ಯೆ ಎಲ್ಲ ಕಪ್ಪೆಲ್ಲ ಹಾಕ್ಕೊಂಡು ಒಂದು ಶಾಟ್ ಇಟ್ಟರು ಕೂಡ ಆ ರೇಂಜಿಗೆ ಕಾಣಬೇಕು ಅಂತ ಅನ್ನೋದು ಒಂದಷ್ಟು ಫೀಲ್ ಕೊಟ್ಟರು ಸರ್.
ಅರುಂಧತಿ ಅರುಂಧತಿ ಅವರು ಗೊತ್ತಾಯ್ತು.
ಎಷ್ಟೇ ಆದರೂ ರಂಗಭೂಮಿ ಕಲಾವಿದರು.
ರಂಗಭೂಮಿ.
ಹೌದು, ಈ ಥರದ್ದೆಲ್ಲ ನಡೀತು ಸರ್ ಜೋಗಿದು.
ಅದರ ಸಕ್ಸಸ್ ನಮಗೆ ನೆನಪು ನಿರೀಕ್ಷೆ ಇತ್ತ?
ಹಾಂ, ಸಕ್ಸಸ್ ನಿರೀ ಸಕ್ಸಸ್ಸು ನಿರೀಕ್ಷೆ ಅನ್ನೋಕ್ಕಿಂತ ನಾವೆಲ್ಲ ಸೇರಿ, ಅಂದರೆ ನಾನು ಆ ಸಿನಿಮಾ ಕಂಪೇರ್ ಮಾಡ್ತಾ ಇದ್ದೀನಿ ಅಂತಲ್ಲ, ಆದರೆ ಅದ್ರ ಲೆವೆಲ್ಲೇ ಬೇರೆ, ಇದ್ರ ಲೆವೆಲ್ಲೇ ಬೇರೆ. ಬಟ್ಟು ಆ ಓಮ್ಗಿಂತನೂ ಚೆನ್ನಾಗಿ ಬರಿಬೇಕು, ಚೆನ್ನಾಗಿ ಒಂದು ಸಿನಿಮಾನ ನಾವು ಹಿಟ್ ಕೊಡಬೇಕು ಅಂತ ಅನ್ನೋದು ಮಾತ್ರ ಮನಸ್ಸಲ್ಲಿತ್ತು. ಆದರೆ ಆ ಓಮ್ ಪಿಕ್ಚರು ನನಗೆ ಇವತ್ತಿಗೂ ಕೂಡ ಇನ್ಸ್ಪೈರು. ನಾನು ಸಿನಿಮಾ ರಂಗಕ್ಕೆ ಬರಬೇಕಾದ್ರೂ ಓಮ್ ಕೂಡ, ಓಮ್ ಒಂದಾಗುತ್ತೆ. ಯಾಕೆಂದರೆ ಆ ಸ್ಕ್ರೀನ್ ಪ್ಲೇ, ಆ ಡೈಲಾಗು ಅದನ್ನೆಲ್ಲ ನಾನು ನೋಡಿನೇ, ಅಂದರೆ ಒಂದು ಲೆಕ್ಕದಲ್ಲಿ ಉಪೇಂದ್ರ ಕೂಡ ನನಗೆ ಇನ್ಸ್ಪೈರೇ ನನಗೆ ಆ ಲೆಕ್ಕದಲ್ಲಿ. ಅದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ ಅನ್ನೋದೊಂದು ಆಟ ಇಡೀ ಟೀಮಲ್ಲಿತ್ತು. ಆ ಟೀಮ್ ಎಲ್ಲ ಯುದ್ಧಕ್ಕೆ ನಿಂತು ಆ ಯುದ್ಧದಲ್ಲಿ ಗೆದ್ದು ಅಂತ ನನ್ಗೆ ಅನ್ಸುತ್ತೆ.
ಸೊ ಈ ಈ ಈ ಜೋಗಯ್ಯನ ಶೂಟಿಂಗ್ನ ಎಕ್ಸ್ಪೀರಿಯನ್ಸ್ ಏನಾದರೂ ಹೇಳಬೇಕು?
ತುಂಬ ತುಂಬ ಇದೆ ಸರ್. ಒಂದು ಕ್ಲೈಮ್ಯಾಕ್ಸ್ದು ಯಾರು ಅರುಂಧತಿ ಮೇಡಮ್ದು
ಹ್ಮ್
ಏನು ಒಂದು ಪ್ರೇಮ ಅವ್ರ ಕೆಲಸ ನೀವು ನೋಡಿರ್ಬೇಕು, ರಾಕ್ಷಸರು.
ಹೌದು.
ಏನು ಅಂತಂದ್ರೆ ತಾನೇನು ಅನ್ಕೊಂಡಿರ್ತಾನೆ ಅದು ಬರಲೇಬೇಕು ಅಷ್ಟೇ, ಅದು ಬೇರೆ ಕಾಂಪ್ರಮೈಸೇ ಆಗಲ್ಲ, ಅದೇನಾದರೂ ಆಗೋಲ್ಲ. ಅದು ಎಕ್ಸ್ಕ್ಯೂಸ್ ಮೀ ಒಂದು ನನಗೆ ಅನುಭವ ಆಗಿತ್ತು. ಒಂದು ಕಂಟಿನ್ಯೂಟಿ ಪಾರಿವಾಳ ತಂದಿರಲಿಲ್ಲ ಒಂದು ದಿವಸ sir, one hour two hour ಆ ಕಂಟಿನ್ಯೂಟಿ ಪಾರಿವಾಳ ಬರೋವರೆಗೂ ನಾನು ಶೂಟಿಂಗೇ ಮಾಡಲ್ಲ ಅಂತ ನಿಲ್ಲಿಸ್ಬಿಟ್ಟಿದ್ರು. ಬೇಡ ಬೇಡ ಅನ್ನೋ ಥರ ಹೋಗ್ಬಿಟ್ಟಿದ್ರು. ಆಮೇಲೆ ಅವನ್ನೆಲ್ಲ ಹುಡುಕಿ ಅದೆಲ್ಲ ಮಿಸ್ ಆಗಿದ್ದು ಪಾರಿವಾಳನ ಹುಡುಕಿ ಬಂದು ಅದೇ ಕಂಟಿನ್ಯೂಟಿ ಪಾರಿವಾಳ ಇಟ್ಟ ಮೇಲೆ ಬಂದ ಮೇಲೆ ಶೂಟಿಂಗ್ ಮಾಡಿದ್ದು ನಾವು. ಈ ಥರದ್ದು ಕ್ಲೈಮ್ಯಾಕ್ಸಲ್ಲಿ ಏನಾಯಿತು ಅಂತಂದರೆ, ಅದು ಅಮ್ಮ ಹೋಗ್ಬಿಟ್ಟಿರ್ತಾರಲ್ಲ, ಅವರು ಸ್ಟಾರ್ಟಿಂಗೇ ಇಟ್ಟವ್ರೆ, ಆ ಬಾಡಿ ಡೆಡ್ ಬಾಡಿ ಅಲ್ಲಿ ಒಳಗಡೆ ಹೋಗ್ಬೇಕು. ಒಳಗಡೆ ಹೋದರೆ ಅಂದರೆ ಅದು ಡೋರ್ ಕ್ಲೋಸ್ ಆಗೋವರೆಗೂ ಕೂಡ ಅವರು ತಾಯಿ ಫೇಸ್ ಕಾಣಲೇಬೇಕು ಅಂತ ಪ್ರೇಮ್ ಸರ್ಗೆ. ಅವನು ಹೇಳ್ತಾನೆ, ಯಾರು ಆ ಡೆಡ್ ಬಾಡಿ ತಳ್ಳೋನು, ಅವನು ಹೇಳ್ತಾನೆ, ಸಾರ್ ತುಂಬ ಟೈಟಾಗಿ ಒಂದು ಒಂದೇ ಒಂದು ಸೆಕೆಂಡ್ ಕೂಡ ನಾನು ಲೂಸ್ ಬಿಟ್ರು ಪಟ್ ಅಂತ ಹೇಳ್ಕೊಂಡು ಹೋಗ್ಬಿಡುತ್ತೆ ಸರ್ ಅಂತ ಅವನು. ಸರಿ ಪ್ರೇಮ್ ಸಾರು, ಬೇರೆ ಅಕಸ್ಮಾತ್ ಅವ್ರು ಒಪ್ಪಲಿಲ್ಲ ಅಂದರೆ ಚೀಟ್ ಮಾಡೋಣ ಒಂದು ಸರಿ ಪ್ರೇಮ್ ಹಾಂ ಮಳವಳ್ಳಿ ಹೋಗಿ ಕೇಳು ಏನಂತಾರೆ ಮೇಡಮ್ ಅಂತಂದು. ಅರುಂಧತಿ ಮೇಡಮ್ಗೆ ಹೋಗಿ ಭಯದಿಂದನೇ ಹೇಳಿದೆ, ಈ ಥರ ಇರುತ್ತಂತೆ ಮೇಡಮ್, ಅಲ್ಲಿ ನೀವು ಮಲ್ಗಕ್ಕಾಗುತ್ತೆ ಅಂದಾಗ ಅವರು ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ಒಂದೇ ಮಾತು ಹೇಳಿದ್ರು, ಆಲ್ರೆಡಿ ನಾನು ಯಮನ ಹತ್ರ ಹೋಗಿ ಬಂದಿದ್ದೀನಿ, ಇದೆಲ್ಲ ಏನು ಮಾ ನಡ್ರಿ ನಾನು ಮಾಡ್ತೀನಿ ಅಂತಂದು.
ಆಮೇಲೆ ಅಲ್ಲಿ ಬಂದು ಮಲಗೋಗ್ಬಿಟ್ರು. ಮಲಗಿದ ಮೇಲೆ ಸಾರ್ ಅದು ಕ್ಯಾಮ್ರಾ ಹಿಂಗೆ ಇಟ್ಟವ್ರೆ, ಅದು ಹೋಗುತ್ತೆ, ಬಾಡಿ ಅದು ಮುಂದಕ್ಕೆ ಹೋಗುತ್ತೆ ಹೋಗುತ್ತೆ. ಇದು ಟೈಟಾಗಿ ಹಿಡಿದು ಅಲ್ಲಿ ಕಟ್ ಮಾಡಬೇಕು, ಅದು ಕ್ಲೋಸ್ ಆಗ ಅಂದರೆ ಇವ್ರು ಈ ಕಡೆ ಬರಬೇಕು, ಅದು ಕ್ಲೋಸ್ ಆಗಬೇಕು. ಈ ಥರ ಅವನು ಆ ಡೆಡ್ ಬಾಡಿ ತಳ್ಳೋನು ಮಾತ್ರ ತುಂಬ thanks ಹೇಳ್ಬೇಕು ಅವನಿಗೆ. ಅಕಸ್ಮಾತ್ ಒಂದು ಸೆಕೆಂಡ್ ಹಿಂಗಾದ್ರೂ ಟಕ್ಕಂತ ಎತ್ಕೊಂಡು ಹೋಗ್ಬಿಡುತ್ತೆ ಒಳಗಡೆ.
ಅಲ್ಲಿ ಬೆಂಕಿ ಏರಿಯೋದು.
ಹ್ಞೂ ಹೌದು, ಅದು ತುಂಬ ಟೆನ್ಷನ್ ಇತ್ತು ಅದೊಂದು ಸಾಟು ಆ ಥರದ್ದು.
ಹ್ಮ್ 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 ಹ್ಮ್
ಆಮೇಲೆ ಶಿವಣ್ಣ ಅಲ್ಲಿ ಸ್ಮಶಾನದಲ್ಲಿ ಏನಾಗುತ್ತೆ, ಇಲ್ಲಿ ಡೆಡ್ ಬಾಡಿನ ಮಲ್ಸ್ಬಿಟ್ಟು ಕರೆಂಟ್ ಇಲ್ಲ ಹೋರಯ್ಯೋ ಅಂತಂದ್ಬಿಟ್ಟು ಏನೋ ಕಳಿಸ್ತಾನೆ.
ಹ್ಮ್
ಏ ಕರೆಂಟ್ ಬರೋಷ್ಟರಲ್ಲಿ ನಾನು ಹೂವು ತಂದ್ಬಿಡ್ತೀನಿ ಅಂತ ಹೋಗ್ತಾರಲ್ಲ, ಹಾಂ ಹೋಗೋಷ್ಟ್ರಲ್ಲಿ ಕರೆಂಟ್ ಬಂದ್ಬಿಡುತ್ತೆ. ಇವರು ಒಳಗಡೆ ಹೋಗ್ಬಿಟ್ಟಿರುತ್ತೆ, ಇವರು ಹೂನಾರ ತಗೊಂಡು ತಗೊಂಡು ಓಡ್ ಬರ್ತಾರೆ. ಓಡ್ ಬಂದರೆ ಸುಮ್ಮನೆ ಓಡ್ ಬಂದರೆ ಏನು ಪ್ರಯೋಜನ ಇರಲ್ಲ, ಏನಾದರೂ ಒಂದು ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಅವರೇ ಹೇಳಿದ್ರು, ಇಲ್ಲೆಲ್ಲರೂ ಒಂದು ಗುಂಡಿ ಇದೆ ಅಂತಂದ್ರೆ ಕರೆಕ್ಟಾಗಿ ಅಲ್ಲಿ ಗುಂಡಿ ರೆಡಿ ಇತ್ತು, ಮಳೆ ಎಲ್ಲ ಬಿತ್ತು. ಅವ್ರು ಬಂದು ಓಡ್ ಬರ್ತಾರೆ ಓಡ್ ಬರ್ತಾರೆ ಓಡ್ ಬರ್ತಾರೆ, ಕರೆಕ್ಟಾಗಿ ಅಲ್ಲಿ ಗುಂಡಿಗೆ ಬೀಳ್ತಾರೆ, ಇಲ್ಲಿ ಡೋರ್ ಲಾಕ್ ಆಗುತ್ತೆ. ಆ ಶಾಟ್ ನೋಡಿ ಇವತ್ತು ಅಂದರೆ ಒರಿಜಿನಲ್ ಕೊಚ್ಚೆಲ್ಲೇ ಹೋಗಿ ಬಿದ್ರು ಸರ್ ಶಿವಣ್ಣ. ಯಪ್ಪ ದೇವರು ಸರ್ ನಿಜವಾಗ್ಲು.
ಓ
ಹಂಗೆ ಎತ್ತು ಹಿಂಗೆ ಎತ್ತ ಹಿಂಗೆ ಎದ್ದೇಳ್ತಾರೆ, ಆ ಹೂನಾರ ಹೋಗಿ ದೂರ ಬೀಳುತ್ತೆ. ಇದು ಸರ್ ಶಾಟು ಇವತ್ತು. ಅದೊಂದು ಮರೆಯೋಕ್ಕಾಗದೇ ಇರೋ ವಿಷಯ ಅದೊಂದು. ಆಮೇಲೆ ಅದೇ ಜಾಗದಲ್ಲಿ ಇವರೆಲ್ಲ ನೆನ್ಸ್ಕೊಂತ ಇರ್ತಾರಲ್ಲ ಶಿವಣ್ಣ, ಅವ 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 ಅಂತಂತ ಅಂದ್ಬಿಟ್ಟು ಹಿಂಗೆಲ್ಲ ರೋಂಟ್ರಲ್ಲಿ ಹಾಕಿ ಮಾಡಿದ್ದೀವಿ. ಒಂದು ಸಾರಿ ಇಲ್ಲಿಂದ ಹೋಗ್ಬೇಕು, ಅವ ಅವ ಅಂದರೆ ಕನ್ಸು ಕಾಣ್ತಾ ಇರ್ತಾರಲ್ಲ, ಎದುರುಗಡೆ ಬಂದು ತಾಯಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಅಂತ ಅನ್ನೋದನ್ನ ಹಂಗೆ ಮಾಡಿದಾಗ ಫಸ್ಟ್ ಅವ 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 ಅಂತ ಜೋರಾಗಿ ಕೂಗ್ಕೊಂತಾರೆ. ಈ ಅವ್ವ ಅಂತ ಜೋರಾಗಿ ಕೂಗ್ಕೊಂಡ ತಕ್ಷಣ ಹೆಂಗಾಗೋಯ್ತು ಅಂದರೆ ಇಡೀ ಸ್ಮಶಾನ ಸೈಲೆಂಟು ಟೋಟಲ್. ಎಣ ಬತ್ತಿದ್ರು, ಎಣ ಎತ್ಕೊಂಡ್ ಬತ್ತಿದ್ರಲ್ಲ ಮಾಮೂಲಿ ಒರಿಜಿನಲ್ ಎಣಗಳು, ಅವರು ಕೂಡ ಸ್ಟನ್ ಆಗ್ಬಿಟ್ಟು ಹಂಗೆ ನೋಡ್ತಾವ್ರೆ. ನಮಗೆ ತುಂಬ ಫೀಲ್ ಆಗ್ಬಿಡ್ತು ಅದೊಂದು ಇದರಲ್ಲಿ. ನಿಜವಾಗ್ಲೂ ಆ ಟೈಮಲ್ಲಿ ಅಲ್ಲೂ ಕೂಡ ಎಲ್ರಿಗೂ ಕೂಡ ಕಣ್ಣೀರು ಜಿನುಕ್ತು ಶಿವಣ್ಣ ಮಾಡಿರೋ ಆ ಆಕ್ಟಿಂಗ್. ಅದು ನೋಡಿ ಇವತ್ತಿಗೂ ಮೈ ಜುಮ್ ಅನ್ಸುತ್ತೆ.
ಹೌದಪ್ಪ.
ಹೌದು ಸರ್. ಆಮೇಲೆ ಕೆಲವೊಂದು ರೌಡಿಸಮಲ್ಲಿ ಕೆಲವೊಂದು ಇವರು ನನಗೆ ಒರಿಜಿನಲ್ ಥರನೇ ಇರಬೇಕು ಅಂತ ತುಂಬ ಅಪೇಕ್ಷೆ ಬೀಳೋರು ನಮ್ಮ ಪ್ರೇಮ್ ಸಾರು. ಆಲ್ರೆಡಿ ಏನಾಗಿದೆ ಅಲ್ಲಿ ಒಡಿಮಗ ಒಡಿಮಗ ಸಾಂಗಲ್ಲಿ ಇದು ಮದ್ದೂರು ಮಂಜುಳಾ ಮತ್ತು ಈ ಥರದ್ದು ಏನೋ ಒಂದು ಕತೆ ಇರುತ್ತೆ. ಅಂದರೆ ಆ ತನ್ನ ಲವರೇ ತನ್ನ ಲ ಇನ್ನೊಬ್ಬ ಲ ತನ್ನ ಲವರ್ನ ಹಾಕ್ಕೊಟ್ಬಿಡ್ತಾಳೆ ಬೇರೆ ರೌಡಿಗೆ ಅಂತ ಅನ್ನೋದು ಕತೆ ಸಿಚುಯೇಷನ್. ಸರಿ, ಅವರು ಮಾರುತಿ ಏಟ್ ಹಂಡ್ರೆಡಲ್ಲಿ ಬರ್ತಾರೆ. ಅಲ್ಲಿ ಆಲ್ರೆಡಿ ಸ್ಕೆಚ್ ಆಗಿರುತ್ತೆ, ನೀನು ಅಲ್ಲಿ ಫೋನ್ ಮಾಡು, ಫೋನ್ ಮಾಡಿದ ತಕ್ಷಣ ನಾನು ಇಲ್ಲಿ ಹೊಡೆದಾಕ್ತೀನಿ ಅನ್ನೋ ಥರ ಒಂದು ಸಿಚುಯೇಷನ್ನು ಆ ಸಾಂಗಲ್ಲಿ ಬರುತ್ತದು, ಅದು ಇವತ್ತಿಗೂ ಇದೆ. ಸರಿ, ಶಾರ್ಟ್ ಎಲ್ಲ ಇಟ್ಬಿಟ್ಟಿದ್ದೀವಿ ಸರ್. ಇವ್ರಿಗೆ ಏನು ಅಂತಂದರೆ ಒರಿಜಿನಲ್ ರೌಡಿಗಳೇ ಕರೆಸಿ ಅಂತಂದ್ಬಿಟ್ಟು ಒಂದಷ್ಟು ಜನ ಯಾವುದೋ ಒಂದಷ್ಟು ಜನ ರೌಡಿಗಳನ್ನೆಲ್ಲ ಕರೆಸಿದ್ರು ಕೂಡ. ಸರಿ, ಶಾರ್ಟ್ ಇಟ್ವು, ಶಾರ್ಟ್ ಎಲ್ಲ ಇಟ್ಬಿಟ್ಟು ಆ ಒಂದ್ಸರಿ ರಿಹರ್ಸಲ್ ನೋಡ್ಬಿಡ ನಮಗ ಹೆಂಗೆ ಅವ್ರು ಕುಂತಿರ್ತಾರೆ, ಹೆಂಗೆ ಹೊಡಿತೀರಿ ಹೊಡೀರಿ ಅಂತ ಅಂದ್ಬಿಟ್ರು. ಯಾರು ಇವರು ನಮ್ಮ ಪ್ರೇಮ್ ಸರ್ ಅವರು ಮೊದಲೇ ಒರಿಜಿನಲ್ ರೌಡಿಗಳಲ್ವ, ಬಂದರು ಒಂದ್ಸರಿ ತೋರ್ಸಯ್ಯ ಅಂತಂದ್ರು ಅಷ್ಟೇ. ಕ್ಯಾಮ್ರಾ ಕ್ಯಾಮ್ರಾ ಆನಿಲ್ಲ, ಲೈಟ್ ಆನಿಲ್ಲ, ಏನಿಲ್ಲ. ಬಂದು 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 ಬಂದಲ್ಲ ಪಟ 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 ಅಂತ ಹೊಡೆದಾಕಬಿಟ್ರು ಸರ್. ಯಾವ್ದನ್ನ ಏನು ಏನೇನೂ ಇಲ್ಲ, ಕಾರ್ನೆಲ್ಲ ಹೊಡೆದಾಕ್ಬಿಟ್ರು.
ನಾವು ಹೋಯ್ತು ಇವತ್ತು ಶೂಟಿಂಗ್ ಪ್ಯಾಕಪ್ ಅಷ್ಟೇ, ಯಾಕಂದರೆ ಕ್ಯಾಮ್ರಾ ಆಗಿಲ್ಲ ಏನಿಲ್ಲ. ಅದು ತುಂಬ. ಆಮೇಲೆ ಅದಾದಮೇಲೆ ಮೂರು ದಿವ್ಸಕ್ಕೆ ಮತ್ತೆ ಇದಾಗ್ಸೋದು. ಆಮೇಲೆ ಕೇಳಿದ್ರು ಕುಂತ್ಕೊಂಡು, ಯಾಕೋ ನಾನು ಇನ್ನೂ ಕ್ಯಾಮ್ರಾ ಹೇಳಿಲ್ಲ, ಸುಮ್ಮನೆ ಹೋಗ್ಬಿಟ್ಟು ಲೈಟಾಗಿ ತೋರಿಸು ಅಂತಂದರೆ ಯಾಕೋ ಹಂಗೆ ಮಾಡಿದೆ ಅಂತಂದರೆ. ಆಮೇಲೆ ಇನ್ನೊಂದು ಏನು ಅಂತಂದರೆ, ಆ ಒರಿಜಿನಲ್ ರೌಡಿ ಸತ್ತಿದ್ನಲ್ಲ, ಆ ರೌಡಿ ಡ್ರೆಸ್ ಇರೋ ಥರದ್ದೇ ಹುಡುಕಿ ಅವ್ನಿಗೆ ಹಾಕ್ಸ್ಬಿಟ್ಟಿದ್ವು. ಇಲ್ಲ ಅಣ್ಣ, ಆ ಡ್ರೆಸ್ ನೋಡ್ತಾ ಇದ್ರೆ ನನಗೆ ವೆರಿ ಜಾಸ್ತಿ ಆಯಿತು, ಯಾಕೆಂತಂದರೆ ಅವ್ರದ್ದೇ ಅದು ಆಪೋಸಿಟ್ ಪಾರ್ಟಿ ಅಂತ ಅವ್ರದ್ದೆಲ್ಲ. ಅದನ್ನ ನೋಡಿ ನನಗೆ ವೆರಿ ಜಾಸ್ತಿ ಆಗ್ಬಿಡ್ತು, ಇವು ಅವ್ನು ನೆನ್ಸ್ಕೊಂಡು ಹೊಡೆದಾಕ್ಬಿಟ್ಟು ನಾನು ಅಂತ ಅಂತ ಇದೊಂದು ಈ ಥರ ಕಾಮಿಡಿಗಳು ಸರ್ ಸರ್. ಆಮೇಲೆ ಶಿವಣ್ಣ ನನಗೆ ತುಂಬ ಸಪೋರ್ಟ್ ಮಾಡಿದ್ರು ಸರ್. ಇಡೀ ಸಿನಿಮಾದಲ್ಲಿ ಅವರು ತುಂಬ ಸಪೋರ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ರು. ನಿನಗೆ ಒಳ್ಳೆಯ ಹೆಸರು ಬರುತ್ತೆ ಸಾಯಿ, ಮಾಡು, ಚೆನ್ನಾಗಿ ಮಾಡು ಅಂತ ತುಂಬ ನನ್ನ. ಆಮೇಲೆ ವರದಪ್ಪಣ್ಣ ಅವ್ರ ಕತೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ. ಅದಾದಮೇಲೆ ಅವ್ರಿಗೆ ಹೇಳಿದ್ನಲ್ಲ, ಯಾಕ್ರಿ ರೈಟ್ರೆ ನನ್ನೇನು ನೋಡಿಲ್ವನ್ರಿ ನೀವು? ಇಲ್ಲ ಅಣ್ಣ, ನಾನು ನಿಮ್ಮ ಅಭಿಮಾನಿಯಾಗಿ ನಿಮ್ಮ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡ್ತಿದ್ದವ್ನು ಬಂದು ನಿಮ್ಗೆ ಸಿನಿಮಾಗೆ ಡೈಲಾಗ್ ಬರೆಯೋದೇ ದೊಡ್ಡ ವಿಷಯ, ಅದರಲ್ಲಿ ಇಲ್ಲಿ ಬಂದು ಕತೆ ಹೇಳೋದಿದೆಯಲ್ಲ ಅದು ದೊಡ್ಡ ವಿಷಯ ಅಣ್ಣ, ನನಗೆ ಬಾಯ ಒಣಗೋಯ್ತು ಅಂತ ಅಂದ್ಬಿಟ್ಟು ಹೇಳಿದಾಗ, ಬಿಡು ಬಿಡು ಏನೆಲ್ಲ ಮಾದೇಶ್ವರ ಒಳ್ಳೇದು ಮಾಡ್ತಾನೆ ಬಿಡು ಅಂತ, ನಾನು ಸೇರಿಸಿರೋದೇ ಮಾದೇಶ್ವರ ಎಲ್ಲ ಒಳ್ಳೇದು ಮಾಡ್ತಾನೆ ಬಿಡು ಅಂತ ಅವರು ತುಂಬ ನನಗೆ ತುಂಬ ಸಪೋರ್ಟಿಂಗ್ ಮಾಡಿದ್ರು. ಪ್ರೇಮ್ ಅವರು ಕೂಡ ಅಷ್ಟೇ. ಇದ್ರ ಮಧ್ಯೆ ಏನಾಗಿತ್ತು ಅಂತಂದರೆ, ಯಾವಾಗ ಶಿವಣ್ಣ ಅವ್ರ ಕತೆ ಎಲ್ಲ ಓಕೆ ಆಗೋಯ್ತು, ರಾಮ್ ಪ್ರಸಾದ್ ಅವರು ಅಲ್ಲ ಬಸ್ಸು, ಈಗ ಶಿವಣ್ಣ ಅವ್ರು ಬೇರೆ ಒಪ್ಕೊಂಬಿಟ್ಟವ್ರೆ, ಇವರು ಹೊಸ ಹುಡುಗ ಬೇರೆ ಡೈಲಾಗ್ ರೈಟ್ರು, ಹ್ಞೂ ನೋಡಿ ಯೋಚನೆ ಮಾಡಿ, ಯಾಕಂದರೆ ಅವ್ರು ನೀಗ್ಸೋಕ್ಕಾಗುತ್ತೆ ಅನ್ನೋದು ಫಸ್ಟ್ ಯೋಚನೆ ಮಾಡಿ.
ಹ್ಮ್.
ಆದರೆ ಪ್ರೇಮ್ ಅವರು ಒಂದೇ ಮಾತಾಡೋರು ಅವ್ರಿಗೆ, ರೀ ನಿಮ್ಗೆ ಏನು ರೀ ಬೇಕಾಗಿರೋದು ಸಿನಿಮಾ ಮಾಡ್ಕೊಡ್ಬೇಕು ಶಿವಣ್ಣ ಅವ್ರು ಅಷ್ಟೇ ತಾನೇ, ಸಾಯಿ ಕೈಲಿ ನಾನು ಏನು ಕೆಲಸ ತೆಗೆಸ್ಕೊಬೇಕು ಅಂತ ನನಗೆ ಗೊತ್ತು, ನಾನು ಮಾಡ್ತೀನಿ ಅಷ್ಟೇ, ಸಾಯಿ ಬರೀತಾನೆ ಅಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ನನಗೆ ಅಂತ.
ಆ ವಿಷಯದಲ್ಲಿ ಅವರು ಹಾಗೆ ನಿಲ್ಲದೆ ಇದ್ದರೆ ಬಹುಶಃ ನೀವು ಟೀಮಲ್ಲಿ ಇರ್ತಿರ್ಲಿಲ್ಲ.
ಇರಲಿಲ್ಲ, ಹೌದು, ಅವರು ತುಂಬ ಸಪೋರ್ಟ್ ಮಾಡಿದ್ರು ಪ್ರೇಮ್ ಸರ್ ಆಗಲಿ. ರಿಲೀಸ್ ಆದಮೇಲೆ ಶಿವಣ್ಣ ಅವರು ತುಂಬ ಕೈ ಹಿಡಿದು ನಡೆಸಿದ್ರು. ಬಂದು ಬಂದು ಡೈರೆಕ್ಟರ್ಗಳೆಲ್ಲ ಸಾಯಿ ಕೈಲಿ ಬರ್ಸಿ ಸಾಯಿ ಕೈಲಿ ಬರ್ಸಿ ಅಂತ ಒಂದು ಮೂರು ನಾಲ್ಕು ಸಿನಿಮಾ ಕೊಡಿಸಿದ್ರು ನನಗೆ. ಅದು ತುಂಬ ಸಂತೋಷ.
Very good.
ಹೌದು ಸರ್.
ಹ್ಮ್ ಹ್ಮ್ ಹ್ಮ್
ಜೋಗಿನ ನಾವು ಯಾಕೆ ಇವತ್ತಿಗೂ ನೆನ್ಸ್ಕೊಂತೀವಿ ಅಂದರೆ, ಸುಮಾರು ಜನ ಕಾಮೆಂಟ್ಗಳೆಲ್ಲ ನೋಡಿದ್ದೀನಿ ನಾನು, ಏನು ಇವನಿಗೆ ಇವನಿಗೂ ಪ್ರೇಮ್ಗೂ ಜೋಗಿ ಬಿಟ್ಟರೆ ಇನ್ನೇನು ಮಾತಾಡೋದೇ ಇಲ್ಲ ಅಂತ ಹೇಳ್ತಾರೆ. ಆವಾಗ ನಾನು ಅದ್ರ ಮಧ್ಯೆ ಅವ್ರಿಗೊಂದು ಕಾಮೆಂಟಿಗೆ ರಿಪ್ಲೈ ಕೊಡೋಕೆ ಹೋಗಲಿಲ್ಲ. ಹಂಗೆ ಹಿಂಗೆ ಇದು ನೋಡ್ಬೇಕಾದ್ರೆ ಯೂಟ್ಯೂಬ್ ನೋಡ್ಬೇಕಾದ್ರೆ ರವಿಚಂದ್ರನ್ ಅವ್ರು ಒಂದು ಮಾತು ಹೇಳಿದ್ರು. ಆ ರವಿಚಂದ್ರನ್ಗೂ ಕೂಡ ಈ ಥರ ಕಾಮೆಂಟ್ಗಳು ಹೋಗಿತ್ತಂತೆ, ಯಾವ ಯಾವಾಗಲೂ ಪ್ರೇಮ್ಲೋಕ ರಣಧೀರ ಪ್ರೇಮ್ಲೋಕ ರಣಧೀರ ಅಂತ ಹೇಳ್ತಾನೆ ಇರ್ತೀರಲ್ಲ ಅಂತ ಅಂದ್ಬಿಟ್ಟು ಅಂದಾಗ ಅವರೊಂದು ಆನ್ಸರ್ ಕೊಟ್ಟವ್ರೆ, ಅಲ್ಲಯ್ಯ ನನಗೆ ಜನ್ಮ ಕೊಟ್ಟಿರೋದು ನಮ್ಮ ಅಪ್ಪ ಅಮ್ಮನ್ನ ಅಪ್ಪ ಅಮ್ಮನ್ನ ಬಿಟ್ಟು ಅವ್ರ ವಿಷಯ ಮಾತಾಡಿದೆ ನಾನು ಅವ್ರನ್ನ ಚೇಂಜ್ ಮಾಡೋಕ್ಕಾಗುತ್ತಾ ಅನ್ನೋ ಥರ ಒಂದು ಹೇಳಿದರು.
ಹ್ಮ್.
ಅದನ್ನೇ ನಾನು ಇಲ್ಲಿ ಇದು ಮಾಡ್ಕೊಂಡೆ.